ಸುನೀಲ್ ನಂಜೇಗೌಡ ಸಮಾಜಮುಖಿ ಕೆಲಸಗಳಿಂದಲೇ ಹೆಸರುವಾಸಿ. ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಮಾಡುವುದು, ಗ್ರಾಮಗಳಲ್ಲಿ ಯುವಶಕ್ತಿಯನ್ನ ಸಂಘಟನೆ ಮಾಡುವುದು, ರಾಜಕಾರಣಕ್ಕೆ ಅವರನ್ನ ಕರೆತರುವುದು, ಹೀಗೆ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸುವ ಚಾಕಚಕ್ಯತೆ ಹೊಂದಿದವರು ಸುನೀಲ್ ನಂಜೇಗೌಡ. ಇವರ ತಂದೆ ನಂಜೇಗೌಡರು ಮಾಲೂರು ಶಾಸಕರು ಎಂಬ ಅಹಮ್ಮಿಲ್ಲ. ತನ್ನ ಸ್ವಂತ ಶಕ್ತಿಯಿಂದ ಯುವಶಕ್ತಿಯನ್ನ ಕಟ್ಟಿಕೊಂಡು ಕರೋನಾ ಕಾಲದಲ್ಲಿ ಸಮಾಜ ಸೇವೆ ಸೇರಿದಂತೆ ವಿದ್ಯಾರ್ಥಿಗಳ ಓದಿಗೆ, ಉನ್ನತ ಶಿಕ್ಷಣಕ್ಕೆ ಸಹಾಯ, ಲ್ಯಾಪ್ಟಾಪ್ ಕೊಡುಗೆ, ಕ್ರೀಡೆಗಳಿಗೆ ಪ್ರೋತ್ಸಾಹ ಮುಂತಾದ ಸಮಾಜ ಸೇವೆಯನ್ನ ಮುಂದುವರೆಸುತ್ತಾ ತಂದೆಯ ರಾಜಕಾರಣಕ್ಕೆ ಸಹಾಯ ಹಸ್ತ ನೀಡುತ್ತಿದ್ದಾರೆ. ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದು, ಯುವ ಪೀಳಿಗೆಗೆ ಮಾದರಿಯಾಗಿರುವ ಸುನೀಲ್ ನಂಜೇಗೌಡ ವಿಜಯವಾಣಿ ಪತ್ರಿಕೆಯಿಂದ ನೀಡಲಾಗುವ ಪ್ರತಿಷ್ಠಿತ ಬೆಂಗಳೂರು ರತ್ನ ಗೌರವಕ್ಕೆ ಭಾಜನರಾಗಿದ್ದಾರೆ. ಮಾಲೂರು ಶಾಸಕ ಕೆವೈ ನಂಜೇಗೌಡ ಮತ್ತು ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ರತ್ನಮ್ಮ ನಂಜೇಗೌಡರ ದ್ವಿತೀಯ ಮಗನಾಗಿರುವ ಸುನೀಲ್ ನಂಜೇಗೌಡ ಮಾಲೂರು ತಾಲೂಕು ಟೇಕಲ್ ಹೋಬಳಿ ಕೊಮ್ಮನಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದು, ತನ್ನ ಊರಿನ ಜನರ ಮಧ್ಯೆ ಹಾಗೂ ದೊಡ್ಡ ಕುಟುಂಬಸ್ಥರ ಮಧ್ಯೆ ಬೆಳೆದು ಬಂದಿರುವ ಸುನೀಲ್ ನಂಜೇಗೌಡ ತನ್ನ ಗ್ರಾಮದ ಹಾಗೂ ಕ್ಷೇತ್ರದ ಜನತೆಗೆ ತನ್ನ ನಂಬಿ ಬಂದವರಿಗೆ ಏನಾದರೂ ಮಾಡಬೇಕೆಂಬ ಛಲ ಹೊಂದಿದ್ದಾರೆ. 2006ರಲ್ಲಿ ಇಂಜಿನಿಯರಿಂಗ್ ಮುಗಿಸಿಕೊಂಡು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟು ಅಲ್ಲಿಂದ ಇಲ್ಲಿಯ ತನಕ ಬಡವರಿಗೆ, ವಿದ್ಯಾರ್ಥಿಗಳಿಗೆ, ಕ್ರೀಡಾಪಟುಗಳಿಗೆ ಪ್ರೋತ್ಸಾಹಿಸುತ್ತಾ ಬರುತ್ತಿದ್ದಾರೆ. 2018ರಲ್ಲಿ ತಂದೆ ಕಾಂಗ್ರೆಸ್ನಿಂದ ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದಾಗ ಊರೂರು ಸುತ್ತಿ ಯುವ ಪಡೆಯನ್ನ ಕಟ್ಟಿ ವಾರ್ ರೂಮ್ಗಳನ್ನ ಓಪನ್ ಮಾಡಿ ಯುವ ಶಕ್ತಿಯನ್ನ ಸಂಘಟನೆ ಮಾಡುವ ಮೂಲಕ ತಂದೆಯನ್ನ ಶಾಸಕನಾಗಿ ಮಾಡಲು ಶ್ರಮಿಸಿದರು. ಮಗನ ಕುರಿತಂತೆ ತಂದೆ ನಂಜೇಗೌಡರು ಕೆಲ ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ.
ಅವನಿಗೂ ಚಿಕ್ಕ ವಯಸ್ಸಿಗೆ ಎಲ್ಲೋ ಒಂದು ಕಡೆ ನಮ್ಮ ತಾಲೂಕಿನ ಜನತೆಯ ನಂಬಿಕೆ ಉಳಿಸ್ಕೊಳ್ಳೋದಕ್ಕೆ ಅವನು ಕೂಡ ನಮ್ಗೆ ಸಹಕಾರ ಕೊಡ್ತಾ ಇದ್ದಾನೆ. ಆ ಜನತೆಯ, ನನ್ನ ತಾಲೂಕಿನ ಜನತೆಯ ಸೇವೆ ಕೂಡ ಮಾಡ್ತಾ ಇದ್ದಾನೆ. ನೋಡ್ತಾ ಇದ್ದೀನಿ ನಾನು, ಸುಮಾರು ಸ್ಕೂಲ್ ಬಿಲ್ಡಿಂಗ್ಸು, ಬಸ್ ಸೆಂಟರ್ಗಳು, ಸರ್ಕಾರ ನಾವು ಯಾರೂ ಕೂಡ ಅದು ರಿಪೇರಿ ಮಾಡೋಕ್ಕಾಗ್ತಾ ಇರಲಿಲ್ಲ. ಬಸ್ ಸೆಂಟರ್ಗಳು ಕ್ಲೀನ್ ಮಾಡೋದು, ಕಲ್ಯಾಣಗಳು ಕ್ಲೀನ್ ಮಾಡೋದು, ಇವೆಲ್ಲ ಕೂಡ ಪ್ರಾರಂಭ ಮಾಡಿದ್ದ ಅವನು ಸ್ಟಾರ್ಟಿಂಗಲ್ಲಿ.
ಅಲ್ಲಿಂದ ಕೊರೋನಾ ಸಂದರ್ಭದಲ್ಲೂ ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದು. ಕೊರೋನಾ ಸಂದರ್ಭದಲ್ಲಿ ಯಾವುದಕ್ಕೂ ಭಯ ಬೀಳದೆ ಕೆಲಸ ಮಾಡಿದ್ದು. ನಾವು ಕೂಡ ನಮ್ಮ ಮನೆ ಕುಟುಂಬ ಕೂಡ ಆ ಸಂದರ್ಭದಲ್ಲಿ ಸಿದ್ದರಾಮಣ್ಣನ ಕರೆಸಿದ್ವಿ, DK Shivakumar ಕರೆಸಿದ್ವಿ. ಆಮೇಲೆ ಕೊರೋನಾ ಅಂತ ಭಯ ಬೀಳದೆ ಕೆಲಸ ಮಾಡಿದ್ವಿ. ಅದ್ರ ಜೊತೆಗೆ ನಮ್ಮ ಮನೆಯಲ್ಲಿ ಆ ಕೆಲಸ ಮಾಡೋ ಸಂದರ್ಭದಲ್ಲಿ 14 ಜನಕ್ಕೆ ಪಾಸಿಟಿವ್ ಆಯಿತು. 14 ಜನಕ್ಕೆ, ನನಗೆ, ನನ್ನ ಶ್ರೀಮತಿಯವರಿಗೆ, ನನ್ನ ಮೊಮ್ಮಕ್ಕಳು ಕೂಡ ಇಬ್ಬರು ಮೊಮ್ಮಕ್ಕಳಿಗೆ 14 ಜನಕ್ಕೆ ಪಾಸಿಟಿವ್ ಆಯಿತು. ಆದರೆ ದೇವರು ಒಳ್ಳೆಯವನು, ನಾವು ನಮ್ಗೆ ಯಾರಿಗೂ ನಮ್ಮ ಮನೇಲಿ ಯಾರಿಗೂ ಏನೂ ಆಗಲಿಲ್ಲ. ಆದರೆ ನಮ್ಮ ಸಿಕ್ಕಪ್ಪ ಮಗ ಇಬ್ಬರು ಕೂಡ ಕೊರೋನಾದಲ್ಲಿ ಕಳ್ಕೊಂಡೆವು ನಾವು. ರಾಜ್ಕುಮಾರ್ ಅಂತ ನಮ್ಮ ಸಿಕ್ಕಪ್ಪ ಮಗ. ಆ ಸಂದರ್ಭದಲ್ಲೂ ಕೂಡ ಸುನಿ ತುಂಬ ಇಂಟ್ರೆಸ್ಟಾಗಿ ಕೆಲಸ ಮಾಡ್ದ. ಆಮೇಲೆ ಜೊತೆಗೆ ಈಗ ಯೂತ್ ಕಾಂಗ್ರೆಸ್ಸಿನ ರಾಜ್ಯದ ಒಂದು ಚುನಾವಣೆ ನಡೀತು. ಆ ಸಂದರ್ಭದಲ್ಲಿ ನಮ್ಮ ಸುನಿ ಕೂಡ ಅವನು ಯೂತ್ ಕಾಂಗ್ರೆಸ್ಸು ರಾಜ್ಯ ಪ್ರಧಾನ ಕಾರ್ಯದರ್ಶಿಗೆ ಅಪ್ಲಿಕೇಶನ್ ಹಾಕೊಂಡಿದ್ದ. ಅವನು ಕೂಡ ಸ್ಟೇಟಲ್ಲಿ ಸೆಕೆಂಡ್ ಪ್ಲೇಸು ಏನು ಅತಿ ಹೆಚ್ಚಿಗೆ ಓಟನ್ನು ತಗೊಂಡು ಪ್ರಧಾನ ಕಾರ್ಯದರ್ಶಿಗೆ ಆಯ್ಕೆ ಆಗಿದ್ದಾನೆ. ಆಯ್ಕೆ ಆಗೋದಲ್ಲ, ನಾನು ಕೂಡ ಯೂತ್ ಕಾಂಗ್ರೆಸ್ಸಿಂದ ರಾಜಕಾರಣ ಪ್ರಾರಂಭ ಮಾಡಿದನು. ಅವನು ತುಂಬ ಇಂಟ್ರೆಸ್ಟಾಗಿ ಕೆಲಸ ಮಾಡ್ತಾ ತೃಪ್ತಿ ಇದೆ ನಮಗೆ. ಅದೇನೇ ಆದರೂ ಕೂಡ ನಾನೇನು ಕೆಲಸ ಮಾಡ್ತಾ ಇದ್ದೇನೆ, ನಮ್ಮ ಮನೆ ಶ್ರೀಮತಿಯವರು ಏನು ಕೆಲಸ ಮಾಡ್ತಾ ಇದ್ದಾರೆ, ನಮ್ಮ ಕುಟುಂಬ ನನ್ನ ತಾಲೂಕಿನ ಜನತೆ ಪರವಾಗಿ ಕೆಲಸ ಮಾಡ್ತಾ ಇದೆ. ಆ ಜೊತೆಗೆ ಸುನೀಲ್ ಕೂಡ ಮುಂದಿನ ಭವಿಷ್ಯ ಬೇರೆ, ಹಣೆ ಬರೆದ್ರೆ ಅವಕಾಶ ಬರ್ತದೆ. ನಾನು MLA ಇದ್ದೀನಿ, ನಮ್ಮಪ್ಪ MLA ಅವರೇ, ನಾನು MLA ಆಗಬೇಕು ಅಂದರೆ ಆಗೋದಿಲ್ಲ. ಅದು ಕೆಲಸ ಮಾಡಬೇಕು, ಜನ ವಿಶ್ವಾಸ ತಗೊಬೇಕು. ಕೆಲಸ ಮಾಡಿದರೆ, ವಿಶ್ವಾಸ ತಗೊಂಡ್ರೆ ಸಂದರ್ಭ ಅವಕಾಶ ಬರ್ಬೋದೇನೋ, ಅದೇನು ನಾವು ಇದು ಮಾಡೋದು ಬೇಡ. ಅದು ಈಗಕ್ಕೆ ನಮ್ಗೆ ಸಪೋರ್ಟಿಂಗ್ ಇದ್ದಾನೆ. ನಮ್ಮ ತಾಲೂಕಿನ ಜನತೆ ಏನೇ ಕೆಲಸ ಅದು ಕೂಡ ವಿಶೇಷ ಯುವಕರ ಬರುವ ಪರವಾಗಿ ತುಂಬ ಆಸಕ್ತಿ ಇದೆ.
ತನ್ನ ರಾಜಕೀಯ ವೃತ್ತಿಯನ್ನ ಪ್ರಾರಂಭಿಸಿಕೊಂಡ ಸುನೀಲ್ ನಂಜೇಗೌಡ ತನ್ನದೇ ಆದ ಶಕ್ತಿಯಿಂದ ಜನರ ಆಶೀರ್ವಾದ ಪಡೆಯಲು ಜನರ ಬಳಿಗೆ ತೆರಳಿ ಅಹವಾಲುಗಳನ್ನ ಕೇಳಲು ಶುರು ಮಾಡಿಕೊಂಡರು. ತನ್ನ ಮನೆ ಕುಟುಂಬಸ್ಥರ ಸಹಕಾರಕ್ಕಿಂತ ಜನರ ಆಶೀರ್ವಾದವೇ ಸುನೀಲ್ ನಂಜೇಗೌಡರಿಗೆ ಮುಖ್ಯವಾಯಿತು. ಕರೋನಾ ಸಂದರ್ಭದಲ್ಲಿ ತನ್ನ ತಂದೆ ತಾಯಿ ಸೇರಿದಂತೆ 14 ಜನ ಕುಟುಂಬಸ್ಥರಿಗೆ ಕರೋನಾ ಪಾಸಿಟಿವ್ ಬಂದರೂ ಲೆಕ್ಕಿಸದೆ ಕ್ಷೇತ್ರದ 54,000 ಕುಟುಂಬಗಳಿಗೆ ದಿನಸಿ ಕಿಟ್ಗಳನ್ನ 2 ಬಾರಿ ಮನೆ ಮನೆಗೆ ತಲುಪಿಸುವಂತಹ ಕೆಲಸವನ್ನ ಯುವ ಶಕ್ತಿಯಿಂದ ಮಾಡಿಸುವಲ್ಲಿ ಯಶಸ್ವಿಯಾದರು. ಕರೋನಾ ಕಷ್ಟಕಾಲದಲ್ಲಿ ರೈತರು ಬೆಳೆದ ತರಕಾರಿ ಬೆಳೆಗಳಿಗೆ ಬೆಲೆ ಇರಲಿಲ್ಲ. ತೋಟಗಳಲ್ಲಿಯೇ ತರಕಾರಿ ಕೊಳೆಯುವಂತಾಗಿತ್ತು. ರೈತರ ಬಳಿ ತರಕಾರಿಗಳನ್ನ ಖರೀದಿಸಿ ಪ್ರತಿ ಗ್ರಾಮ ಮತ್ತು ಪಟ್ಟಣದ ಮನೆ ಮನೆಗೆ ತರಕಾರಿಗಳನ್ನ ಉಚಿತವಾಗಿ ಹಂಚುವ ಕೆಲಸ ಮಾಡಲಾಯಿತು. ಮಗ ಸುನೀಲ್ ಕುರಿತಂತೆ ತಾಯಿಯೂ ಕೆಲ ವಿಚಾರಗಳನ್ನ ತಿಳಿಸಿದ್ದಾರೆ.
ನಮಸ್ಕಾರ.
ನಮ್ಮ ಹೆಸರು ರತ್ನಮ್ಮ ನಂಜೇಗೌಡ ಅಂಥೇಳಿ. ನಾವು ಮಂಡಲ್ ಪಂಚಾಯತಿಯಿಂದನೇ ಬೆಳೆದು ಬಂದಿದ್ವಿ. ಆಗ ಮಂಡಲ್ ಪಂಚಾಯತಿ ಬೆಳೆದಿದ್ದ ಕಾರಣ ಯಾವ ಥರ ಅಂದರೆ 5 ಓಟ್ ಬೇರೆ ಬಿಟ್ಟರೆ ನಮಗೊಂದು ಒಂದು ಓಟ್ ಬೇರೆ ಹಾಕಲ್ಲ. 5 ಓಟ್ ಬಿಟ್ಟರೆ ಎಲ್ಲ ನಮಗೆ ಓಟ್ ಹಾಕಿದ್ದಾರೆ. 30 ರೂಪಾಯಿ ಪಾಂಪ್ಲೆಟ್ ಅಷ್ಟೇ ಅವತ್ತು. ಇಲ್ಲ, ನೀವು ಮನೇಲಿ ನೀವು ನಿಲ್ಲೇಬೇಕು ಅಂತೇಳಿ ನಮ್ಮ ಮನೆಯವ್ರಿಗೂ ಸ್ವಲ್ಪ ಏನಮ್ಮ ಅವರು ಹಂಗೆ ಹಿಂಗೆ ಇದು ಇವಾಗ ಬೇಕಾಗಿತ್ತ ನಮ್ಮ ಮಗನಿಗೆ ಅನ್ನೋ ರೀತಿಯಲ್ಲಿ ಒಂದು ಸ್ವಲ್ಪ ಇತ್ತವ್ರಿಗೆ. ಇಲ್ಲ ನಾವು ಇರಲಿ ಅಂತೇಳಿ ಹೇಳಿದಾಗ ಅವ್ರನ್ನೂ ಸೇರಿಸಿ ಅವನು ಜನಗಳ ಮುಖಾಂತರ ಅವನಿಗೂ ಜೈಗಳಿಸ್ಕೊಂಬಂದಿದ್ದಾನೆ. ಅವನಿಗೂ ಒಳ್ಳೆ ಥರವಾಗಿ ಗೌರವ ಜನ ಕೊಟ್ಟಿದ್ದಾರೆ. ಅದ್ರ ರೀತಿಯಲ್ಲಿ ಅವನು ಒಳ್ಳೆ ಕೆಲಸಗಳನ್ನ ಮಾಡೋಕ್ಕೆ ಅವಕಾಶ ಇದೆ. ಅವನು ಏನು ಯಾವುದ್ರಲ್ಲೂ ಹಿಂದಕ್ಕೆ ಹೋಗಲ್ಲ. ನಮ್ಮ ಮಗನೂ ಚೆನ್ನಾಗೆಲ್ಲ ನಡ್ಸ್ಕೊಂಬರ್ತಾನೆ. ಅವನೇನು ಹಿಂದಕ್ಕೆ ಹೋಗಲ್ಲ ಏನರಲ್ಲಿ ಯಾವುದು. ನಮ್ಮ ಯಜಮಾನ್ರಕ್ಕಿಂತ ಹೆಚ್ಚಾಗಿ ಅವನಿನ್ನ ಜನಗಳ ಹತ್ರ, ಯಾವ ಯುವಕರ ಹತ್ರ, ಹುಡುಗರು ಯಾರೇ ಆಗಲಿ, ಎಳೆ ಮಕ್ಕಳು ಒಂದು ವರ್ಷದ ಮಕ್ಳ ತನಕ ಬೆಳೆಸ್ತಾ ಇದ್ದಾನೆ. ಹೇಳ್ಬೇಕಂದ್ರೆ ಒಂದು ವರ್ಷದ ಮಕ್ಳ ತನಕ ಬೆಳೆಸ್ಕೊಂಡು ಅವನು ಆ ಥರ ಬೆಳವಣಿಗೆಗೆ ಹೋಗ್ತಾ ಇದ್ದಾನೆ. ಸರಿ, ಅದು ಒಳ್ಳೆಯದಾಗಲಿ ಅವನಿಗೆ. ಎಲ್ಲ ಅದೇ ರೀತಿ ಸರ್ಕಾರ ನಮ್ಮ ಜನ ಕೊಟ್ಟಿದ್ದಾರೆ, ಅವನು ಬೆಳ್ಕೊಂಡು ಹೋಗ್ತಾನೆ. ಎಲ್ಲ ಯಾವ ಮನೆಯಲ್ಲಿ ನಮ್ಮ ಮನೇಲಿ ಏನು ಬೇಕು ಅಂತ ನಾವು ಅವ್ರನ್ನ ತಿಳ್ಕೊಳ್ಳೋಂಗೆ ಇಲ್ಲ, ಎಲ್ಲ ನಾವೇ ಎಚ್ಚೆತ್ಕೊಂಡು ಮಾಡ್ಕೊಂಡು ಹೋಗ್ತೀವಿ. ಅಪ್ಪಂದು ಮಗಂದು ಏನಿದ್ರು ರಾಜಕಾರಣದಲ್ಲೇ ಇದ್ದಾರೆ, ಮಾಡ್ಕೊಂಡು ಹೋಗಲಿ. ನಾವು ಅವ್ರಿಗೆ ಪೂರ್ತಿ ಸಪೋರ್ಟ, ನಮ್ಮ ದೊಡ್ಡ ಮಗನು ಪೂರ್ತಿ ಸಪೋರ್ಟ್ ಅವನವನೇ. ಮನೆಯಲ್ಲಿ ನಾವು ಬಂದವರು ಅದಕ್ಕೆ ಎಚ್ಚೆತ್ಕೊಂಡು ಸಪೋರ್ಟ ನಾವಿದ್ದೀರಿ, ಅವ್ರು ಬೆಳ್ಕೊಂಡು ಹೋಗಲಿ ಅಂತೇಳಿ ಇವತ್ತಿನ ದಿವ್ಸದಾಗ ಹೇಳ್ತಾಯಿದ್ರಿ. ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ. ಈ ಮಾಲೂರು ತಾಲೂಕಿನ ಜನಗಳಿಗೂ ನಮ್ಮ ಮಗನ ಗೆಲ್ಸಿರೋರ್ಗೂ ಎಲ್ಲ ಒಳ್ಳೇದಾಗಲಿ.
ಯುವ ಕಾಂಗ್ರೆಸ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿರುವ ಸುನೀಲ್ ನಂಜೇಗೌಡ ಯುವಕರಿಗೆ ನೀಡುವ ಸಂದೇಶವೆಂದರೆ, ರಾಜಕೀಯವಾಗಿ ಯುವಕರು ತೊಡಗಿಸಿಕೊಂಡಲ್ಲಿ ದೇಶ ಮತ್ತು ರಾಜ್ಯ ಉದ್ಧಾರವಾಗಲು ಸಾಧ್ಯವಾಗುತ್ತದೆ. ಯುವ ಶಕ್ತಿಯ ಮುಂದು ಯಾವ ಶಕ್ತಿಯೂ ನಿಲ್ಲುವುದಿಲ್ಲ. ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾದ ನಂತರ ಇಡೀ ರಾಜ್ಯಾದ್ಯಂತ ಸುತ್ತಬೇಕಾಗಿದೆ, ಯುವ ಶಕ್ತಿಯನ್ನ ಸಂಘಟಿಸಬೇಕಾಗಿದೆ ಎಂದಿದ್ದಾರೆ. ತಂದೆಗೆ ರಾಜಕೀಯವಾಗಿ ಹೆಗಲು ನೀಡಿ ಕ್ಷೇತ್ರವನ್ನ ಮಾದರಿಯನ್ನಾಗಿ ಮಾಡುವ ಉದ್ದೇಶ ಹೊಂದಿರುವ ಸುನೀಲ್ ನಂಜೇಗೌಡರು ನಮಗಾಗಿ ಜನತೆ ತ್ಯಾಗ ಮಾಡಿರುವಾಗ ನಾವು ಅವರಿಗಾಗಿ ತ್ಯಾಗ ಮಾಡಬೇಕು. ಅವರು ನೊಂದು ನಮ್ಮ ಬಳಿ ಬಂದಾಗ ಅವರ ಕಷ್ಟಗಳಿಗೆ ಸ್ಪಂದಿಸುವ ಕೆಲಸ ಮಾಡಬೇಕಾಗಿದೆ. ಮಾಲೂರಿನಲ್ಲಿ ಕೈಗಾರಿಕೆಗಳು ತಲೆ ಎತ್ತಿವೆ. ಕೈಗಾರಿಕೆಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಿಸುವ ಕೆಲಸವನ್ನ ಮಾಡಲಾಗುತ್ತಿದೆ ಎಂದು ಯುವ ಜನತೆಗೆ ಉದ್ಯೋಗಾವಕಾಶವನ್ನ ನೀಡುವ ಚಿಂತನೆಯನ್ನ ಹೊಂದಿದ್ದಾರೆ.
ನೋಡಿ, ಈಗ ನಾನು ಸುಮಾರು ನನ್ನ ಒಂದು 9 ವರ್ಷದ ಈ ದಾರಿಯಲ್ಲಿ, ಅಂದರೆ ಈ ಏನು ನಾನು ಚೂಸ್ ಮಾಡಿಕೊಂಡೆ, ಸಮಾಜ ಸೇವೆ, ರಾಜಕೀಯ ಅನ್ನೋದನ್ನು ಚೂಸ್ ಮಾಡಿಕೊಂಡೆ. ಇಲ್ಲಿ ನನಗೆ ಅರ್ಥ ಆಗಿದ್ದೇನು ಅಂತಂದರೆ, ವಿಶೇಷವಾಗಿ ನನ್ನ ಮಾಲೂರು ತಾಲೂಕಿನ ಯುವಕರಲ್ಲಿ ನಮಗೆ ಸುಮಾರು ಇಂಡಸ್ಟ್ರಿಯಲ್ ಏರಿಯಾಸ್ ಇದ್ದಾವೆ ನಮ್ಮ ಭಾಗದಲ್ಲಿ. ಎಂತೆಂಥ ಕಂಪ್ನೀಸು ಇದ್ದಾವೆ, ವೆಸ್ಟರ್ನ್ ಆಗಿರ್ಬೋದು, ಹೋಂಡಾ ಆಗಿರ್ಬೋದು, ಈ ಥರ ದೊಡ್ಡ ದೊಡ್ಡ ಕಂಪ್ನಿಗಳಿದ್ದಾವೆ. ಬಟ್ ಅನ್ಫಾರ್ಚುನೇಟ್ಲಿ ಏನಾಗ್ತಿದೆ, ನಮ್ಮ ಲೋಕಲ್ ಹುಡುಗರಿಗೆ ಕೆಲಸಗಳು ಸಿಗ್ತಾಯಿಲ್ಲ. ಇದು ಚೇಂಜ್ ಆಗಬೇಕು. ಮುಂಚೆ ನಾನು ಇವಾಗ ಯುವ ಕಾಂಗ್ರೆಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಮಾಡೋ ಮೊದಲನೇ ಕೆಲಸ ಏನು ಅಂತಂದರೆ, ಈಗ ಆದಷ್ಟು ಬೇಗ ಪ್ರತಿ ಕಂಪ್ನಿ ನಾನು ವಿಸಿಟ್ ಮಾಡಿ ನಾನು ಅವರಲ್ಲಿ ಮನವಿ ಕೊಡ್ತೀನಿ, ರಿಕ್ವೆಸ್ಟ್ ಮಾಡ್ತೀನಿ ಅವ್ರಿಗೆ ಏನಂತ, ನನ್ನ ಲೋಕಲ್ ಹುಡುಗರೇನಿದ್ದಾರೆ ಒಂದು ಪರ್ಸೆಂಟೇಜನ್ನ ನೀವು ಫಿಕ್ಸ್ ಮಾಡಬೇಕು. ಇಷ್ಟು ಪರ್ಸೆಂಟೇಜು ನನ್ನ ತಾಲೂಕಿನ ಯುವಕರಾಗಿರ್ಬೋದು, ನನ್ನ ಜಿಲ್ಲೆ ಯುವಕರಾಗಿರ್ಬೋದು, ಅವ್ರಿಗೆ ನೀವು ಕೆಲಸಗಳು ಕೊಡಬೇಕು ಅನ್ನೋದು ಒಂದು. ಅದ್ರ ಜೊತೆಗೆ ನಾನು ಮನವಿ ಮಾಡ್ತೇನೆ ನನ್ನ ತಾಲೂಕಿನ ಯುವಕರಲ್ಲಿ, ದಯವಿಟ್ಟು ಎಲ್ಲರೂ ಅಷ್ಟೇ ರಾಜಕೀಯದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ರಿ. ಮುಂದಿನ ದಿನಗಳಲ್ಲಿ ಒಳ್ಳೆಯ ಅವಕಾಶಗಳಿದೆ. ಯುವಕರೇ ಈ ದೇಶದ ಬೆನ್ನೆಲುಬು. ನೀವೇನು ಮಾಡ್ತೀರಿ, ನೀವೇನು ಆದಾಯ ಹಾಕ್ಕೊಡ್ತೀರಿ, ಅದೇ ಮುಂದಿನ ದಿನಗಳು ಒಳ್ಳೆಯ ನಾಯಕನ ಸೃಷ್ಟಿ ಮಾಡ್ತದೆ. ದಯವಿಟ್ಟು ನಿಮ್ಮೆಲ್ಲರಲ್ಲೂ ಮನವಿ ಮಾಡ್ತೇನೆ ಯುವಕರಲ್ಲಿ, ಎಲ್ಲರೂ ಅಷ್ಟೇ ರಾಜಕೀಯದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ನಮ್ಮ ಭಾರತಕ್ಕೆ, ಅದ್ರ ಜೊತೆಗೆ ವಿಶೇಷವಾಗಿ ನಮ್ಮ ಮಾಲೂರು ತಾಲೂಕಿಗಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹೌದು, ನಾನು ವಿಶೇಷವಾಗಿ ಮಾಲೂರು ತಾಲೂಕಿನ ಅಭಿವೃದ್ಧಿನೇ ನಂದು ಅನ್ನೋದಕ್ಕಿಂತ ನಮ್ಮ ತಂದೆಯವ್ರ ಗುರಿ. ಮುಂದಿನ ದಿನಗಳಲ್ಲಿ ನಾನೇನಾದರೂ ರಾಜಕೀಯದಲ್ಲಾದರೆ ನನ್ನ ಅಭಿವೃದ್ಧಿ ಬಗ್ಗೆ ಏನು ಮಾಡಬೇಕು ಅಂತ ನಾನು ಯೋಚನೆ ಮಾಡ್ಬೋದು. ನನ್ನ ಯೋಚನೆ ಏನು ಅಂತಂದರೆ ಇಷ್ಟೇ, ಟ್ರಾನ್ಸ್ಪರೆಂಟ್ ಆಡಳಿತ ಇರಬೇಕು, ಅದ್ರ ಜೊತೆಗೆ ಏನೋ ಅಭಿವೃದ್ಧಿಗಳಾಗಬೇಕು. ಅಭಿವೃದ್ಧಿ ಅಂದರೆ ಏನು, ಒಂದು ಯಾವುದೋ ಒಂದು ಊರಲ್ಲಿ ಈ ಮೇಯ್ನು ಡ್ರೈನೇಜ್ ಸಿಸ್ಟಮ್ಸ್ ನಾನು ಸುಮಾರು ಹಳ್ಳಿಗಳಲ್ಲಿ ನಾನು ನೋಡಿದ್ದೆ. ಅದು ನನ್ನ ಖುಷಿ ಏನು ಅಂತಂದರೆ ನನಗೆ ಆ ಡ್ರೈನೇಜ್ ಸಿಸ್ಟಮ್ಸ್ ಇದಾವಲ್ಲ, ಈಗ ನಮ್ಮ ಏನು 6-7 ವರ್ಷದ ಅಧಿಕಾರದಲ್ಲಿ ಸುಮಾರು ಹಳ್ಳಿಗಳಲ್ಲಿ ನಾವು drainage systems, CC roads, RO plants, high mast ಲೈಟುಗಳು ಇವನ್ನೆಲ್ಲ ನನ್ನ ತಂದೆಯವರು ಅಧಿಕಾರಕ್ಕೆ ಬಂದಾಗಲಿಂದ ಸುಮಾರು ಹಳ್ಳಿಗಳಲ್ಲಿ ನಾವು ಮಾಡಿದ್ದೀವಿ ಅದನ್ನು. ಈಗ ಮುಂದಿನ ದಿನಗಳಲ್ಲಿ ಈಗ ನಾನು ಹೇಳ್ದಾಗೆ ನಮಗೊಂದು ಹೈಟೆಕ್ ಒಂದು ಆಸ್ಪತ್ರೆ ಅವಶ್ಯಕತೆ ಇದೆ. ಅದ್ರ ಜೊತೆ ಒಂದು ಇಂಜಿನಿಯರಿಂಗ್ ಕಾಲೇಜಿನ ಅವಶ್ಯಕತೆ ನನ್ನ ತಾಲೂಕಿಗೆ ತುಂಬ ಇಂಪಾರ್ಟೆಂಟ್. ಇಂಜಿನಿಯರಿಂಗ್ ಕಾಲೇಜಿನ ಅವಶ್ಯಕತೆ ಒಂದಿದೆ. ಜೊತೆಗೆ ಜನಸಂದಣಿ ಸ್ವಲ್ಪ ಮಾಲೂರು ತಾಲೂಕಿನಲ್ಲಿ ಇಂಡಸ್ಟ್ರಿಯಲ್ ಏರಿಯಾಸ್ ಇರೋದ್ರಿಂದ ಸಿಕ್ಕಾಪಟ್ಟೆ ಜನ, ಅದಕ್ಕೋಸ್ಕರ ಸಾಧ್ಯ ಆದರೆ ಒಂದು ನನ್ನ ಪ್ರಕಾರ ಒಂದು ಹೈಟೆಕ್ ಹಾಸ್ಪಿಟ್ಲ್ ನಮ್ಗೆ ತುಂಬ ಅವಶ್ಯಕತೆ, ಏನೋ ಬೇಕೇ ಬೇಕು ನಮ್ಗೆ ಹೈಟೆಕ್ ಹಾಸ್ಪಿಟ್ಲ್ ಅನ್ನೋದು ನನ್ನ ಅಭಿಪ್ರಾಯ.
2018ರಲ್ಲಿ ರಾಜಕೀಯಕ್ಕೆ ಬಂದ ದಿನಗಳನ್ನ ನೆನೆಸಿಕೊಂಡ ಸುನೀಲ್, ಆ ಸಂದರ್ಭದಲ್ಲಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಇರಲಿಲ್ಲ. ಯಾವುದೇ ಗ್ರಾಮಕ್ಕೆ ಹೋದರೂ ಕಾಂಗ್ರೆಸ್ ಪಕ್ಷಕ್ಕೆ ಕಾರ್ಯಕರ್ತರೇ ಇಲ್ಲದಂತಾಗಿತ್ತು. ನಾನು ಯುವ ಕಾಂಗ್ರೆಸ್ ಕಾರ್ಯಕರ್ತರ ಸಂಘಟನೆಯನ್ನ ಮಾಡುತ್ತಾ ಯುವಕರನ್ನ ಕಾಂಗ್ರೆಸ್ಗೆ ಸೆಳೆಯುವ ಕೆಲಸ ಮಾಡುತ್ತಾ ಪಕ್ಷ ಸಂಘಟನೆ ಮಾಡಿದೆ. ನನ್ನನ್ನು ರಾಜ್ಯ ಕಾಂಗ್ರೆಸ್ ಗುರುತಿಸಿ ಯುವ ಕಾಂಗ್ರೆಸ್ಗೆ ಸ್ಪರ್ಧೆ ಮಾಡಲು ಸೂಚನೆ ನೀಡಿದ್ರು. ಅದರಂತೆ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದಾಗ ನನ್ನ ಕ್ಷೇತ್ರದಲ್ಲಿ 50,000ಕ್ಕೂ ಹೆಚ್ಚಿನ ಮತಗಳು ಸೇರಿದಂತೆ ಜಿಲ್ಲೆಯಲ್ಲಿ ನಿರೀಕ್ಷೆಗಿಂತ ಹೆಚ್ಚಿನ ಮತಗಳು ಬಂದವು ಎಂದು ತಾವು ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದ ದಿನಗಳನ್ನ ಮೆಲುಕು ಹಾಕಿದ್ದಾರೆ.
ಜನ ನನ್ನ ನಾಯಕನಾಗಿ ಯಾಕೆ ನೋಡಬೇಕು, ಜನ ನನ್ನ ಯಾಕೆ ನನ್ನ ನಾಯಕನಾಗ ಆಯ್ಕೆ ಮಾಡಬೇಕು, ನನ್ನ ನೋಡಬೇಕು ಅನ್ನೋದಕ್ಕಿಂತ ನಾನು 9 ವರ್ಷ ಸರ್ವಿಸ್ ಮಾಡಿದ್ದೀನಿ. ನಾನು ರಾಜಕೀಯ ಏನೋ ರಾಜಕಾರಣಕ್ಕೆ ಬರಬೇಕು ಅಂತ ನಾನು 9 ವರ್ಷ ಸರ್ವಿಸ್ ಮಾಡಲಿಲ್ಲ. ಅದು ಏನೋ ಕಾಲಕ್ರಮೇಣ ನನ್ನ ಕರ್ಕೊಂಬಂದು ಈಗ ಒಂದು ಸ್ಥಾನದಲ್ಲಿ ಕೂಡಿಸಿದೆ. ನಾನು ಅದನ್ನೇ ಹೇಳಿದ್ನಲ್ಲ, ಯುವಕರ ಪರವಾಗಿ ನನ್ನ ತಾಲೂಕಿನಲ್ಲಿ ಯಾರಾದ್ರೂ ಗಟ್ಟಿಯಾಗಿ ನಿಂತಿರೋ ನಾಯಕ ಅಂತಿದ್ರೆ ಅದು ನಾನೇ. ನಾನು ಇದನ್ನು ಜಂಬಕ್ಕೆ ಅಂತ ಹೇಳ್ಕೊಳ್ಳೋದಲ್ಲ, ಇದು ವಾಸ್ತವ ನಾನು ಹೇಳ್ತಾ ಇದ್ದೀನಿ. ಯುವಕರ ಪರವಾಗಿ ಸುಮಾರು 200 ಟೂರ್ನಮೆಂಟ್ನ ಆರ್ಗನೈಸ್ ಮಾಡಿ, ಅವರು ಕೇಳಿದಾಗೆಲ್ಲ, ಅವರೆಲ್ಲಾದರೂ ಎಜುಕೇಷನ್ ಪರ್ಪಸ್ಗೆ ಏನಾದರೂ ಸಹಕಾರ ಕೇಳಿದಾಗ, ಆಸ್ಪತ್ರೆಗೆ ಸಹಕಾರಗಳು ಕೇಳಿದಾಗ, ಏನಾದರೂ ಕೆಲಸ ಬೇಕು ಅಂತ ನನ್ನ ಹತ್ರ ಬಂದಾಗ ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ನಾನು ಅಷ್ಟು ಸಹಕಾರ ಕೊಟ್ಟಿದ್ದೀನಿ. ನಾನೇ ಸುಮಾರು ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಸುಮಾರು ಕಂಪನೀಸ್ ಹತ್ರ ನಾನು ಮಾತಾಡಿ ಸುಮಾರು ಜನಕ್ಕೆ ನಾನು ಏನೋ ಉದ್ಯೋಗದ ಅವಕಾಶ ಮಾಡಿಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಏನೋ ಉನ್ನತ ಶಿಕ್ಷಣಕ್ಕಾಗಿ ಎಜುಕೇಷನ್ ಪರ್ಪಸ್ಗೆ ನನ್ನ ಹತ್ರ ಬಂದು ಲ್ಯಾಪ್ಟಾಪ್ ಕೇಳಿದಂಥ ಸುಮಾರು ಜನ ಯುವಕರಿಗೆ, ಸುಮಾರು ಜನ ಯುವತಿಯರಿಗೆ ನಾನು ನನ್ನ ಕೈಯಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಲ್ಯಾಪ್ಟಾಪ್ಗಳನ್ನ ವಿತರಣೆ ಮಾಡಿಸಿದ್ದೀನಿ. ಇದನ್ನೆಲ್ಲ ಮಾಡಿದ್ದೀನಿ. ಇನ್ನು ನನ್ನ ತಾಲೂಕಿನ ಜನತೆಗೆ ನಾನು ಬಿಟ್ಟಿದ್ದೀನಿ, ನನ್ನ ನಾಯಕನಾಗಿ ಆಯ್ಕೆ ಮಾಡಿ, ನನಗೆ ಕೆಪಾಸಿಟಿ ಇದ್ದರೆ, ಕೇಪಬಲ್ ಇದ್ದರೆ ನನ್ನ ನಾಯಕನಾಗಿ ಆಯ್ಕೆ ಮಾಡಲಿ. ಇಲ್ಲ ಇನ್ನೂ ಟೈಮು ತಗೋಬೇಕು ಅನ್ನೋ ಥರ ಇದ್ದರೆ ನನಗಿನ್ನೂ ಸ್ವಲ್ಪ ಸಮಯದ ಅವಕಾಶ ಕೊಡಲಿ, ನಾನು ಸರ್ವಿಸ್ ಮಾಡ್ತೇನೆ.
ಸುನೀಲ್ ನಂಜೇಗೌಡರ ಪತ್ನಿ ವೈದ್ಯೆ. ಅವರು ಪ್ರಸೂತಿ ತಜ್ಞರಾಗಿದ್ದಾರೆ. ಅವರನ್ನ ಸರ್ಕಾರಿ ಉದ್ಯೋಗಕ್ಕೆ ಸೇರಿಸಿ ಮಾಲೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಸೇವೆ ಮಾಡಲು ಅವಕಾಶ ಕಲ್ಪಿಸಿಕೊಡಬೇಕೆಂಬ ನಿರೀಕ್ಷೆಯನ್ನಿಟ್ಟುಕೊಂಡಿದ್ದಾರೆ. ಸುನೀಲ್ ನಂಜೇಗೌಡರನ್ನ ರಾಜಕೀಯಕ್ಕೆ ತರಬೇಕೆಂಬ ಇಚ್ಛೆ ಅವರ ತಂದೆಗೆ ಇರಲಿಲ್ಲ. ಆದರೆ ಸುನೀಲ್ ಅವರು ತಮ್ಮ ಸ್ವಂತ ಬಲದ ಮೇಲೆ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗಿದ್ದು ವಿಶೇಷ. ಸುನೀಲ್ ನಂಜೇಗೌಡರು ಅತಿ ಹೆಚ್ಚು ಸಮಾಜಮುಖಿ ಕೆಲಸಗಳಲ್ಲಿ ಭಾಗಿಯಾಗಿಯೇ ಖುಷಿಯನ್ನ ಕಂಡವರು. ಕರೋನಾ ಸಂದರ್ಭದಲ್ಲಿ ತನ್ನ ತಂದೆ, ತಾಯಿ ಸೇರಿದಂತೆ 14 ಜನ ಕುಟುಂಬಸ್ಥರಿಗೆ ಕರೋನಾ ಪಾಸಿಟಿವ್ ಬಂದರೂ ಲೆಕ್ಕಿಸದೆ ಕ್ಷೇತ್ರದ 54,000 ಕುಟುಂಬಗಳಿಗೆ ದಿನಸಿ ಕಿಟ್ಗಳನ್ನ 2 ಬಾರಿ ಮನೆ ಮನೆಗೆ ತಲುಪಿಸುವಂತಹ ಕೆಲಸ ಯುವಶಕ್ತಿಯಿಂದ ಮಾಡಿಸುವಲ್ಲಿ ಯಶಸ್ವಿಯಾದರು. ಇದಲ್ಲದೆ 48 ದಿನಗಳ ಕಾಲ ಮಾಲೂರು ಪಟ್ಟಣದಲ್ಲಿ ನಿರ್ಗತಿಕರಿಗೆ ನಿರಂತರ ಊಟದ ವ್ಯವಸ್ಥೆಯನ್ನ ಮಾಡಿಸಿ ಮಾನವೀಯತೆಯನ್ನ ಮೆರೆದಿರುವುದೇ ಇದಕ್ಕೆ ನಿದರ್ಶನ. ಓದಿದ್ದು ಇಂಜಿನಿಯರಿಂಗ್, ಆದರೆ ಮುಂದಿನ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಹೋಗದಿದ್ದರೂ ಕ್ಷೇತ್ರದಲ್ಲಿ ಬದಲಾವಣೆ ತರಬೇಕು ಮತ್ತು ಮಾದರಿಯಾಗಿ ಮಾಡಬೇಕೆಂಬ ಇಂಗಿತ ವ್ಯಕ್ತಪಡಿಸಿ ಓದನ್ನ ಮೊಟಕುಗೊಳಿಸಿ ತಮ್ಮ ಜೀವನವನ್ನೇ ಸಮಾಜ ಸೇವೆಗೆ ಮುಡಿಪಾಗಿಟ್ಟಿರುವ ಸುನೀಲ್ ನಂಜೇಗೌಡ ಅವರಿಗೆ ಈ ಬಾರಿಯ ಪ್ರತಿಷ್ಠಿತ ವಿಜಯರತ್ನ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗುತ್ತಿದೆ.